ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ನಮ್ಮ ಎಚ್ ವಿ ರಾಜೀವ್ ಸ್ನೇಹ ಬಳಗದ ಆರ್ ಕುಮಾರಾದ ನಾನು ಇದೇ ಕುವೆಂಪು ನಗರ ನಲವತ್ತೇಳನೇ ವಾರ್ಡಲ್ಲಿ ಮಕ್ಕಳಿಗೆ ಪರಿಸರ ಉಳಿಸೋ ದೃಷ್ಟಿಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಕಳೆದ ನಾಲ್ಕು ವರ್ಷಗಳಿಂದಲೂ ಮಕ್ಕಳಿಗೆ ಉಚಿತವಾಗಿ ಚಿತ್ರಕಲೆ ಸ್ಪರ್ಧೆನ ಹಮ್ಮಿಕೊಂಡು ಎಂಬತ್ತು ಜನ ನೂರು ಜನ ಹಿಂಗೆ ಪ್ರತಿ ವರ್ಷ ಬರ್ತಾಯಿದ್ರು. ಇದೊಂದು ಪರಿಸರದ ಜಾಗೃತಿ ಕಾರ್ಯಕ್ರಮಗಳನ್ನ ಮಕ್ಕಳು ಕೊಡ್ತಾ ಹೋಗ್ತಾ ಇದ್ದೀನಿ ಈ ಭಾಗದಲ್ಲಿ. ಈ ಬಾರಿ ಮಕ್ಕಳು ಚಿತ್ರಕಲೆ ಸ್ಪರ್ಧೆಗೆ ಬಂದ ಭಾಗವಹಿಸಿದಂಥ ಮಕ್ಕಳು ನೂರ ಐವತ್ತೊಂದು ಮಕ್ಕಳು ಭಾಗವಹಿಸಿದ್ದಾರೆ. ಆ ಮಕ್ಕಳು ನಾವು ಮಾಡ್ತಾರಂಥ ಕಾರ್ಯಕ್ರಮ, ಮಕ್ಕಳು ಚಿತ್ರಕಲೆ ಬರೀತಾರೆ, ಅವರು ಖುಷಿ ಕೈ ಜೋಡಿಸಿದ್ದಾರೆ ಮಕ್ಕಳು. ನಮಗೆ ಮಾಡ್ತಾರೋ ಉದ್ದೇಶ ಪರಿಸರ ಕಾಪಾಡ್ಕೊಳ್ಳೋಕ್ಕೆ ಮಕ್ಕಳೇ ಕಾರಣ. ಪಕ್ಷಿ
ನಿಮಿಷ
ಪರಿಸರನ ಕಾಪಾಡ್ಕೊಳ್ಳೋಕ್ಕೆ ಪ್ರಾಣಿ ಪಕ್ಷಿಗಳು ಯಾವ ರೀತಿ ಕಾರಣ ಆಯ್ತಾರೋ ಅದೇ ರೀತಿ ಮಕ್ಕಳು ಕಾರಣ. ನಾವು ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಟ್ಟಾಗ ಪರಿಸರದ ಬಗ್ಗೆ ಜಾಗೃತಿ ಕೊಟ್ಟು ಈ ಚಿತ್ರಕಲೆ ಸ್ಪರ್ಧೆನ ಈ ಥರ ಭಾಗವಹಿಸಿದಾಗ ಪರಿಸರದ ಬಗ್ಗೆ ಅವರಿಗೆ ಅರ್ಥ ಆಯ್ತದೆ. ಒಂದು ವರ್ಷ ಎರಡು ವರ್ಷ ಹಿಂಗೆ ಅನೇಕ ಹಿಂಗೆ ಮಾಡ್ಕೊ ಹೋಯ್ತಾ ಇದ್ದಾಗ ಗಿಡ ಹಾಕಬೇಕು, ಬೆಳೆಸ್ಬೇಕು, ಮನೆ ಮುಂದೆ ಹಸಿರು ಮಾಡಬೇಕು ಅನ್ನೋ ಭಾವನೆ ಅವರಲ್ಲಿ ಬರುತ್ತೆ. ಹಾಗಾಗಿ ಮಕ್ಕಳನ್ನ ಈ ಥರ ಒಂದು ಅವರ್ಸ್ ಅವೇರ್ನೆಸ್ ಕೊಡುವ ಅಂಥ ಕಾರ್ಯಕ್ರಮಗಳನ್ನ ಮಾಡ್ತಾ, ಅದೇ ರೀತಿ ಮಕ್ಕಳು ಸಹ ಎಷ್ಟೋ ಮಕ್ಕಳು ನಾನು ಕಣ್ಮಟ್ಟಿಗೆ ಸುಮಾರು ಹಲವಾರು ವರ್ಷಗಳಿಂದಲೂ ಯಾರದೇ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಇದ್ದರೆ ಕರೆ ಕೊಟ್ಟರೆ ಹಾಗೂ ವಿಶೇಷ ದಿನಗಳು ಕರೆ ಕೊಟ್ಟರೆ ಉಚಿತವಾಗಿ ಗಿಡಗಳನ್ನ ಹಲವಾರು ಕಡೆಗಳಲ್ಲಿ ಹಾಕೊಂಬರ್ತಾ ಇದ್ದೀನಿ. ಇದು ಇವೆಲ್ಲ ಮಾಡ್ತಾರೋ ಉದ್ದೇಶ ಎಲ್ಲರೂ ಪ್ರತಿ ವರ್ಷ ಎಲ್ಲರೂ ಪ್ರತಿಯೊಬ್ಬರೂ ಪರಿಸರನ ಕಾಪಾಡ್ಕೋಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಅದರಲ್ಲಿ ಮುಖ್ಯವಾಗಿ ಮಕ್ಕಳು ಆದಷ್ಟು ನಮಗೆ ಈ ಥರ ಅವ್ರಿಗೆ ಗಮನ ಕೊಟ್ಟಾಗ ಪರಿಸರ ಅವರು ಆದಷ್ಟು ಕಾಪಾಡ್ಕೋತಾರೆ. ಒಂದು ಕುಡಿಯೋ ನೀರು ಆಗ್ಬೋದು, ಎಲ್ಲೋ ಹೋಯ್ತಾ ಇರೋದು ಎಲ್ಲೋ ಬಿಸಾಕೋ ಬದಲು ಒಂದೆಲ್ಲೋ ಗಿಡ ಒಣಗೋಯ್ತೈತೆ ಅಂತ ನೀರು ಹಾಕ್ಬಿಡ್ತಾರೆ. ಈ ರೀತಿ ನಾವು ನೋಡಿ ಇವ್ರಿಗೆ ಒಂದು ಗಮನ ಸೆಳೆಯೋ ದೃಷ್ಟಿಲಿ ಇಲ್ಲಿ ನಾವು ಎಲ್ಲರೂ ಈ ಥರ ನಮ್ಮ ಸ್ನೇಹಿತರಾದಂಥ ಇಲ್ಲಿ ಮುತ್ತಪ್ಪಣ್ಣ ಅವರು ನಮಗೆ ಕಳೆದ ಐದು ವರ್ಷಗಳಿಂದಲೂ ಈ ಪರಿಸರದ ಬಗೆಗೆ ಉಚಿತವಾಗಿ ನಮಗೆ ಸಹಕಾರ ಕೊಟ್ಟು ಮಕ್ಕಳಿಗೆ ನಮ್ಮ ಜೊತೆಗೆ ಸೇರಿ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಸಹ ಸಹ ನಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ
ಸರ್, ಈಗ ನೀವು ಎಚ್ ವಿ ರಾಜೀವ್ ಬಳಗದ ವತಿಯಿಂದ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮತ್ತು ಮಕ್ಕಳ ದಿನಾಚರಣೆ ದಿನನೇ ಯಾಕೆ ಮಾಡ್ತೀರಾ?
ಹ್ಞೂ ಸರ್, ಕಳೆದ ಮಕ್ಕಳ ದಿನಾಚರಣೆಯ ದಿನ ನಾವು ನಮ್ಮ ರಾಜೀವ್ ಸ್ನೇಹ ಬಳಗದಲ್ಲಿ ನನ್ನ ಹೆಸರು ಕುಮಾರ್ ಅಂತೇಳಿ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಪರಿಸರದ ಬಗ್ಗೆ ಅವೇರ್ನೆಸ್ ಕೊಡಬೇಕು, ಪರಿಸರ ಅವರು ಕಾಪಾಡ್ಕೋಬೇಕು ಅನ್ನೋ ದೃಷ್ಟಿಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಕೊ ಹೋಗ್ತಾ ಇದ್ವಿ.
ಮಕ್ಕಳುಗಳು ಎಷ್ಟು ಜನ ಬಂದು ಸೇರಿದ್ದಾರೆ ಸರ್? ಮಕ್ಕಳು
ಕಳೆದ ಬಾರಿ ಎಂಟು ಎಂಬತ್ತರಿಂದ ಎಂಬತ್ತೈದು ಇದ್ರು, ಈ ಬಾರಿ ನೂರ ಐವತ್ತೊಂದು ಮಕ್ಕಳು ಭಾಗವಹಿಸಿದ್ದಾರೆ. ಬಾರಿ ಅವ್ರಿಗೂ ಅರ್ಥ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಬಂದಂಥ ಸ್ಥಳೀಕರುಗಳು, ಅವ್ರ ಪೇರೆಂಟ್ಸ್ಗಳು ಸಹ ತಿಳಿಸ್ತಾ ಇದ್ದಾರೆ. ಅದು ಕಳೆದ ಬಾರಿ ಹೇಳಿದರು, ಅದೇ ರೀತಿ ನಾವು ಇದನ್ನ ಹಂಗೆ ಐದನೇ ವರ್ಷ ಇದು ಮುಂದುವರ್ಸ್ಕೊ ಹೋಗ್ತಾ ಇದ್ದೀವಿ.
ಖಾಸಗಿ ಮತ್ತು ಸರ್ಕಾರಿ ಶಾಲೆ ಮಕ್ಕಳೆಲ್ಲ ಭಾಗವಹಿಸಿದ್ದಾರಾ?
ಎಲ್ಲರೂ ಭಾಗವಹಿಸಿದ್ದಾರೆ, ಪ್ರತಿಯೊಬ್ಬರು. ನಾವು ಯಾರು ಬಂದರೂ ಸಂತೋಷವಾಗಿ ಎಲ್ರಿಗೂ ನಾವು ಇದು ಪರಿಸರದ ಬಗ್ಗೆ ಒಂದು ಅವ್ರಿಗೆ ಒಂದು ನೇಚರ್ ಬಗ್ಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿಲೇ ಇಂಥ ಕಾರ್ಯಕ್ರಮಗಳನ್ನ ಎತ್ಕೊಂಡು ನಾವು ಮಾಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಮ್ಮ ರಾಜೀವ್ ಸ್ನೇಹ ಬಳಗದಿಂದ ನನ್ನ ಹೆಸರು ಕುಮಾರ್ ಅಂತೇಳಿ, ಇಲ್ಲೇ ಕುವೆಂಪು ನಗರ ನಲವತ್ತೇಳನೇ ವಾರ್ಡಲ್ಲಿ ಹುಡ್ಕೋದಲ್ಲಿರೋದ್ರಿಂದ ಹುಡ್ಕೋ ಕುಮಾರ್ ಆರ್ ಹುಡ್ಕೋ ಅಂತ ಹೇಳಿ ಬರುತ್ತೆ. ನಮ್ದು ಯಾವುದೇ ಒಂದು ಈ ಕಾರ್ಯಕ್ರಮ ಮಾಡಿದ್ರೆ ಯಾವ ಯಾವುದೇ ಒಂದು ಬರ್ತಡೇ ಆಗ್ಬೋದು, ಈ ಥರ ವಿಶೇಷ ಕಾರ್ಯಕ್ರಮಗಳನ್ನ ಮಾಡಿದಾಗ ಅದು ಗಿಡ ಕೊಡೋದಾಗ್ಬೋದು, ಈ ಥರ ಎಲ್ಲ ಮಾಡೋದ್ರನ್ನೆಲ್ಲ ಹಿರಿಯ ನಾಗರಿಕರ ದಿನಾಚರಣೆ ಮಾಡಿರ್ತೀವಿ. ಪ್ರತಿಯೊಂದು ನಾವು ಮಾಡೋ ಕಾರ್ಯಕ್ರಮ ಕುಮಾರ್ ಆರ್ ಹುಡ್ಕೋ ಅಂತ ನಾನು ಯೂಟ್ಯೂಬ್ ಚಾನಲ್ ಇಟ್ಟಿದ್ದೀನಿ. ಅದರಲ್ಲಿ ಯಾರು ಬೇಕಾದ್ರೂ ನಾವು ಮಾಡಿರೋದನ್ನ ನೋಡ್ತಾ ಇರ್ಬೋದು ಸರ್. ಎಲ್ರಿಗೂ ಈ ಇವತ್ತು ಮಕ್ಕಳ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳನ್ನ ಮಕ್ಕಳಿಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಕಳೆದ ಮೊನ್ನೆ ದಿನ ಹದಿನಾಲ್ಕನೇ ತಾರೀಕು ಸಾಲು ಮರದ ತಿಮ್ಮಕ್ಕ ಅಂತ ತಾಯಿಯಂದಿರ ಆಶೀರ್ವಾದದಿಂದ ನಮ್ಮ ರಾಜೀವಣ್ಣ ಅಂತವರು ಒಬ್ಬರು ನಾಯಕರು ಒಂದು ಅವರು ಲಕ್ಷಾಂತರ ಗಿಡಗಳನ್ನ ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಾವು ಇದ್ದು ಅವರಿಂದ ನಾವು ಅಳಿಲು ಸೇವೆ ಈ ಥರ ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡೋದು, ಗಿಡ ಹಾಕೋದು ಮಾಡ್ತಾ ಇದ್ದೀವಿ. ನಮಗೂ ಧನ್ಯವಾದಗಳನ್ನ ನಮ್ಮ ರಾಜೀವ್ ಸ್ನೇಹ ಬಳಗದ ಪರವಾಗಿ ತಿಳಿಸ್ತಾ ಇಲ್ಲಿ ಬಂದಂಥ ಮಕ್ಕಳಿಗೂ ಸಹ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಸಹ ತಿಳಿಸ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಎಲ್ಲರೂ ಕೈ ಜೋಡಿಸೋರಿಗೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಸಹ ತಿಳಿಸ್ತಾ ಇದ್ದೀನಿ. ಮುತ್ತಪ್ಪಣ್ಣ, ತಾವು ಒಂದೆರಡು ಮಾತಾಡಬೇಕು ಅಂತ ಸಹ ಕೇಳ್ಕೊತಾರೆ.